ನಮ್ಮವರೇ ತುಂಬ ಜನ ಹಾಕಿದ್ದಾರೆ, ನಮ್ಮ ಗೊತ್ತಿರೋರೆ. ನೋಡಿ ತುಂಬ ಬೇಜಾರಾಯಿತು. ವೇಟ್ ಮಾಡು ಸ್ವಲ್ಪ ದಿನ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಬರ್ತೀನಿ, ಹಾಕ್ತೀನಿ ನಿನ್ನ ಚಾನಲ್ ಅಂತಿದ್ದಾರೆ. ಊಟ ಆಯಿತು ಏಜೆ, ನಿಮ್ಮದು ಅಂತಿದ್ದಾರೆ. ಆಯಿತು ಅಕ್ಕ ಅಂತಿದ್ದಾರೆ ಏಜೆ. ಓ ಎಸ್, don't worry, ನಾನಿದ್ದೀನಿ ಅಂತಿದ್ದಾರೆ ಸಚಿನ್. ಏನು ಊಟ ಸಿಸ್ಟರ್? ಕೋಳಿ ಅಂದ್ರಲ್ವಾ? ಕೋಳಿ ಸಾರು ಮುದ್ದೆನಾ? ಮಕ್ಕಳು ಹೇಗಿದ್ದಾರೆ ಅಂತಿದ್ದಾರೆ. ಓಯ್ ಬೇಡಪ್ಪ ವಿಶ್ವೇಶ್ವರಯ್ಯ ಮೊಮ್ಮಗ ಅಂತಿದ್ದಾರೆ. ಯಾಕೆ ಓ ಎಸ್ ಅಂತಿದ್ದಾರೆ. ನಾನು ವಿಡಿಯೋನ ಹಾಕ್ತಿಲ್ಲ, ಏನು ಮಾಡೋದು ಅಂತಿದ್ದಾರೆ ಅವರು. ಬರೀ ಕಿವಿಯಾಗ ಹೂವು ಮುಡಿಸೋದೇ ಅಟ್ಟ ನೋಡು ಅಂತಿದ್ದಾರೆ. Okay, bye bye bye. Okay sister, bye bye bye, thank you. Time ಇದ್ದರೆ ವಿಡಿಯೋ ಹಾಕಿ ಅಂತ ಹೇಳೋದಷ್ಟೇ ನಮ್ಮ ಕೆಲಸ. ನೀವು ಬ್ಯುಸಿ ಇದ್ದೀರಾ ಅನಿಸುತ್ತೆ, ಏನೋ ಮಾಡ್ತಿದ್ದೀರಾ ಸಿಸ್ಟರ್, ಇಲ್ಲಾಂದ್ರೆ ಏನಾದರೂ ಹುಡುಕಿ ಹಾಕ್ತಿದ್ರಿ. ಓಕೆ ಓ ಎಸ್, ಬ್ಯುಸಿ ಇದ್ದರೆ ಅಂತಿದ್ದಾರೆ. ಎಜೆ ಯೋಚನೆ ಮಾಡ್ತಿದ್ದಾನೆ. ಎಜೆ ಯಾಕೆ ಮಾಡ್ತೀನಿ ಇರು, ಇಲ್ಲಿ ಹೊಂಟಿ ಮಾಡಿಸ್ತೀನಿ ಇರು, ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ, ಎಲ್ಲಿಗೆ ಹೋಗ್ತಾರೆ ಮನೆಯಲ್ಲಿ? ಅವ್ರ ಓನರ್ ಇದ್ದಾರಂತೆ, ಅದಕ್ಕೆ ಹೋಗ್ತಾ ಇದ್ದಾರೆ. ಬೈತಾರೆ ಮನೆಯಲ್ಲಿ ಓನರ್ ಇದ್ದರೆ. ಲೈಕ್ ಕೊಟ್ಟು ಹೋಗ್ರಿ, ಲೈಕ್ ಕೊಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ನಮಗೊಂದೇ ಲೈಕ್ ಕಾಣ್ತಾ ಇದೆ. ಯಾರೋ ವಾಯುಗಳು ಚೆಲುವೆ ಚೆಲುವೆ ನಿನ್ನ ಕಣ್ಣು ಬಿತ್ತು, ನಿನ್ನದಕ್ಕೆ ಸಾಟಿ ಬೇರೆ ಇಲ್ಲ ಕಣ್ಣಿನ ಸಾಟಿ ಮುತ್ತು, ರೂಪ ಹ್ಞೂ ಸಚಿನ್, ಹೌದು, ಒಳ್ಳೆ ಫ್ರೆಂಡು. ನಮಗೂ ಅಷ್ಟೇ ಹಳೆ ಫ್ರೆಂಡು. ಯಾವಾಗೋ ಒಂದು ಬಂದು ಮಾತಾಡ್ಸಿದ್ರೆ ಏನೋ ಖುಷಿ ಆಗುತ್ತೆ. ಬಟ್ ಅವರು ವಿಡಿಯೋ ಹಾಕಲ್ಲಲ್ಲ, ಬೇಜಾರು ಮಾಡಿಕೊಂಡು ಅದೇ ಬೇಜಾರು ನಮಗೂ. ಅಲ್ಲ, ನಮ್ಮದು ಏನು ಸಕ್ಸಸ್ ಆಗಿಲ್ಲ, ಬಟ್ ಹಂಗೆ ಕಂಟಿನ್ಯೂ ಇದ್ದೀವಿ. ಏನೋ ಒಂದು ಭರವಸೆ, ಇವತ್ತಿಲ್ಲ ನಾಳೆ ಒಳ್ಳೇದಾಗುತ್ತೆ ಅನ್ನೋದು. ಮತ್ತು ಬೇರೆ ಕೆಲಸ ಮಾಡೋಕತ್ರೆ ಆಗಲ್ಲ ಬಿಡಿ, ಯೂಟ್ಯೂಬಲ್ಲಿ ಇದನ್ನೇ ನಂಬ್ಕೊಂಡಿರೋಕ್ಕಂತೂ ಆಗಲ್ಲ. ಬಟ್ ಏನಿಲ್ಲ ಅಂದ್ರೆ ನಮ್ಮಂಗೆ ಏನೋ ಒಂದು ಹಾಕ್ಕೊಂಡು ಏನೋ ಒಂದು ಲೈವ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಲೈಕ್ ಕೊಡು ಸಚಿನ್. ಏಜೆ ಇದೆಯಾ? ಬೇಜಾರು ಬೇಡ, ಯಶಸ್ಸು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಡೆಯೋ ದಾರಿ ನಿಯತ್ತಾಗಿರಲಿ ಅಷ್ಟು. ಹಾಂ, ಅದೇ ಹಾಗೆ ಅಂದ್ಕೊಂಡೇ ಹೋಗ್ತಾ ಇರೋದು ಸಚಿನ್. ಯಶಸ್ಸು ಜಯ ಸಿಗಲಿ ಅಂದೇನು ಅಡ್ಡ ದಾರಿ ಹೋಗಿಲ್ಲ, ನಿಯತ್ತಾಗಿ ಹೋಗೋಣ ಅಂತ. ಯಾವಾಗಾಗುತ್ತೋ ಆಗಲಿ.